ಹೇಳ್ಬೇಕು, ನಿಮ್ಮ ಹುದ್ದೆ ಹೇಳ್ಬೇಕು.
ಸೌದತ್ತಿ ರೆಡಿ.
ಹಾಂ ಹಾಂ ಹೇಳ್ರಿ ಹೇಳ್ರಿ.
ಸ್ವಲ್ಪ ಸಾರಿ ಸರಿ ಮತ್ತೆ ಅಲ್ಲಿ.
ಸೌದತ್ತಿ ತಾಲೂಕಿನ ತೆಗ್ಯಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹನುಮಂತ ಆರ್ ಸಿಂಗಣ್ಣವರಂತ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತಾಗಿ ಕಾರ್ಯಕರ್ತರಾಗಿ ಸೇವೆ ಮಾಡ್ತಾ ಇದ್ದೇವೆ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತವನ್ನು ಹಾಕಬೇಕಂತಂದ್ರೆ, ನಾವು ಸಾಕಷ್ಟು ಈಗೇನು ನಮ್ಮ ಸತೀಶಣ್ಣ ಜಾರಕಿಹೊಳಿ, ಬೆಳಗಾವಿ ಜಿಲ್ಲೆ ಸತೀಶಣ್ಣ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ ಆಗಿದ್ದಾರೆ. ಸಾಕಷ್ಟು ಅಭಿವೃದ್ಧಿಗಳನ್ನಾಗ್ಯಾವ. ನಮ್ಮ ಪಂಚಾಯತಿಯಲ್ಲಿ ಸಾಕಷ್ಟು ಅನುದಾನವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇನ್ನೂ ನಮಗೆ ಮೊನ್ನೆ ಒಂದು ಅಧಿವೇಶನದಲ್ಲಿ ಕೂಡ ಈ ಹೇಳಿದ್ದಾರೆ. ಅದಕ್ಕೆ ತೆಗ್ಯಾಳ ಈ ಎಲ್ಲ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಮ್ಮ ಮುರಳಣ್ಣ ಹೆಬ್ಬಾಳ್ಕರ್ನವ್ರನ್ನು ಅತಿ ಹೆಚ್ಚು ಮತಗಳಿಂದ ನಾವು ಗೆಲ್ಲಿಸ್ಕೊಂಬರೋಣ ಅಂತ ತಮ್ಮಲ್ಲಿ ಒಂದು ವಿನಯ ಮಾಡಿದ್ದೇವೆ.
ಬಂದಾರ.
ಹಾ, ಯಾವ ಪಂಚಾಯತಿ?
ತೆಗ್ಯಾಳ ಗ್ರಾಮ ಪಂಚಾಯತಿ ಸದಸ್ಯ ಸದಸ್ಯರು.
ಏನು ಸದಸ್ಯರಿದ್ದಾರೆ. ಏನ್ ಹೇಳ್ಬೇಕಂತ ಇದ್ದಾರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ?
ನಾವು ಕಾಂಗ್ರೆಸ್ ಪಕ್ಷಕ್ಕೆ, ನಾವು ಮೊದಲು ಜೆ ಡಿ ಎಸ್ ಇದ್ದೆವು.
ಹಾ,
ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಾವು ಆಯ್ಕೆ.
ಕಾಂಗ್ರೆಸ್ ನೀವು ಜಾಯ್ನ್ ಆಗಿದ್ದೀರಿ, ಸೇರ್ಪಡೆ.
ಸೇರ್ಪಡೆ ಆಗಿ ಸೇರ್ಪಡೆ ಆಗಿರಿ.
ಸರಿ, ಏನ್ ಅನ್ಸ್ತಾ ಇದೆ ನಿಮ್ಗೆ? ನಿಮ್ಮ ಊರಿಗೆ ಅಭಿವೃದ್ಧಿ ಆಗ್ಬೇಕಾದ್ರೆ ಕಾಂಗ್ರೆಸ್ ಮತ ಹಾಕ್ಬೇಕು ನೀವು?
ಮತ.
ಹಾಕ್ತೀರಿ.